ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, Saudi Arabia ಮರುಭೂಮಿ ನಡುವೆ ಫ್ಯೂಚರಿಸ್ಟಿಕ್ NEOM City ನಿರ್ಮಾಣ ಮಾಡೋಕೆ ಶುರು ಮಾಡಿ ಹೆಚ್ಚು ಟೈಮ್ ಆಗಿಲ್ಲ. ನೀವು IPLನ ಕೆಲ ಟೀಮ್ಗಳ ಜೆರ್ಸಿಯಲ್ಲೂ ಕೂಡ ನಿಯೋಮ್ ಸಿಟಿಯ ಲೋಗೋ ನೋಡಿರ್ಬೋದು. ಪ್ರಿನ್ಸ್ ಮೊಹಮ್ಮದ್ ಬಿನ್ ಸಲ್ಮಾನ್ರ ಈ ಮಹತ್ವಾಕಾಂಕ್ಷೆಯ ಪ್ರಾಜೆಕ್ಟ್ಗೆ ಬರೋಬ್ಬರಿ $1.5 ಟ್ರಿಲಿಯನ್, ಅಂದರೆ 125 ಲಕ್ಷ ಕೋಟಿ ರೂಪಾಯಿ, ನಮ್ಮ ರೂಪಾಯಿ ಲೆಕ್ಕದಲ್ಲಿ 125 ಲಕ್ಷ ಕೋಟಿ ರೂಪಾಯಿ ದುಡ್ಡು ಅಷ್ಟು ಸುರಿದು ಒಂದು ಸಿಟಿ ಮಾಡೋಕ್ಕೆ ಸೌದಿ ಮುಂದಾಗಿತ್ತು. ಆದರೆ ಈಗ ಈ ಹಣ ಎಲ್ಲಿಂದ ಎಲ್ಲಿಗೂ ಸಾಲ್ತಾ ಇಲ್ಲ. ಸೌದಿ ಸರ್ಕಾರ ಈ ಪ್ರಾಜೆಕ್ಟ್ಗೆ ಹಿಂದೇಟು ಹಾಕ್ತಾ ಇದೆ. ಈ ರೀತಿ ವರದಿಗಳು ಬರ್ತಾ ಇವೆ. ದೊಡ್ಡದೇನೋ ಮಾಡ್ತೀವಂತ ಹೋಗಿ ಇಷ್ಟು ಸಣ್ಣದು ಮಾಡೋ ರೀತಿ ಆಗೋಗಿದೆ ಸೌದಿಯ ಪರಿಸ್ಥಿತಿ. ಹಾಗಿದ್ರೆ ಈ ಪ್ರಾಜೆಕ್ಟ್ಗೆ ಬಂದಿರೋ ಸಂಕಷ್ಟ ಏನು? ಸೌದಿ ಯಾವ ರೀತಿ ಅಡಕತ್ತರಿಯಲ್ಲಿ ಸಿಕ್ಕಾಕೊಂಡಿದೆ? NEOM City ಮಾನವ ಇತಿಹಾಸದ ಅತಿದೊಡ್ಡ ಫೇಲ್ಯೂರ್ ಪ್ರಾಜೆಕ್ಟ್ ಆಗ್ತಾ ಇದೆಯಾ? ವಿಷನರಿ Prince MBS ಲೆಕ್ಕಾಚಾರ ತಪ್ಪಾಯ್ತಾ? ಇಲ್ಲದೆ ಇರೋ ಟೆಕ್ನಾಲಜಿ ಬಳಸಿ ನಗರ ನಿರ್ಮಾಣ ಮಾಡೋಕ್ ಹೋಗಿ ಸೌದಿ ದೊಡ್ಡ ಅಪಮಾನಕ್ಕೆ ಒಳಗಾಗತ್ತಾ? ಎಲ್ಲವನ್ನ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. MBS Vision 2030ಕ್ಕೆ ಆರಂಭಿಕ ಆಘಾತ. ಜಗತ್ತಿನ ಅತಿದೊಡ್ಡ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ ಅಂತ ಕರೆಸ್ಕೊಳ್ಳೋ ನಿಯೋಮ್ನ ಕಾಲು ಭಾಗ ಕೆಲಸನೂ ಆಗಿಲ್ಲ. ಆದರೆ ಈಗ 105 ಮೈಲಿ ಉದ್ದದ ಕಟ್ಟಡಗಳನ್ನು ಕಟ್ಟೋದು ಕಷ್ಟ ಅನ್ನೋದು ಸೌದಿ ಅರೇಬಿಯಾಗೆ ಗೊತ್ತಾಗಿದೆ ಅಂತ ಪಾಶ್ಚಿಮಾತ್ಯ ಮೀಡಿಯಾಗಳು ವರದಿ ಮಾಡಿವೆ. ನಿಯೋಮ್ನ the line ನಗರದಲ್ಲಿ 2030ರ ಹೊತ್ತಿಗೆ 15 ಲಕ್ಷ ಜನರು ವಾಸ ಮಾಡ್ತಾರೆ ಅಂತ ಅಂದಾಜು ಮಾಡಲಾಗಿತ್ತು. ಆದರೆ ಈ ಪ್ರಾಜೆಕ್ಟ್ಗೆ ಬರ್ತಿರೋ ಅಡೆತಡೆಗಳನ್ನು ನೋಡ್ತಾ ಇದ್ರೆ ಆ ಟೈಮ್ನಲ್ಲಿ 2 ಲಕ್ಷ ಜನರಿರೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. 170 ಕಿಲೋಮೀಟರ್ ಉದ್ದದ ಲೈನ್ ಸಿಟಿ ನಿರ್ಮಾಣ ಪ್ಲಾನ್ನಲ್ಲಿ 2030ಕ್ಕೆ ಕೇವಲ 2.4 ಕಿಲೋಮೀಟರ್ವರೆಗೆ ಮಾತ್ರ ಕಾಮಗಾರಿ ಕಂಪ್ಲೀಟ್ ಆಗುತ್ತೆ ಅಂತ ಅಲ್ಲಿನ ಅಧಿಕಾರಿಗಳೇ ಹೇಳಿದ್ದಾರೆ. 170 ಕಿಲೋಮೀಟರ್ ಉದ್ದದ ನಗರದ ಪ್ಲಾನನ್ನು ಡ್ರಾಪ್ ಮಾಡಿ ಕೇವಲ 2.4 ಕಿಲೋಮೀಟರ್ಗೆ ಇಳಿಸಲಾಗಿದೆ ಅನ್ನೋ ವರದಿಗಳು ಬರ್ತಾ ಇವೆ. ಇದು ಹೆಂಗಾಯ್ತು ಅಂತ ಹೇಳಿದ್ರೆ ಪಂಚೆ ಮಾಡೋಕೆ ಹೋಗಿ ಪುಟ್ಗೋಸಿ ಮಾಡ್ದಂಗಾಯ್ತು. ಸ್ನೇಹಿತರೆ, ತೈಲದ ಮೇಲೆ ಡಿಪೆಂಡ್ ಆಗಿದ್ದ ದೇಶದ ಎಕಾನಮಿಯನ್ನ ಡೈವರ್ಸಿಫೈ ಮಾಡೋಕೆ MBS ಈ ಪ್ರಾಜೆಕ್ಟ್ಗೆ ಕೈ ಹಾಕಿದ್ರು. ಸುಯೆಜ್ ಕಾಲುವೆ, ಅಕಬಾ ಕೊಲ್ಲಿ, ಕೆಂಪು ಸಮುದ್ರಗಳಿರೋ ಸ್ಟ್ರಾಟಜಿಕ್ ಲೊಕೇಶನ್ಗಳಲ್ಲಿ ಇಸ್ರೇಲ್, ಜೋರ್ಡನ್, ಈಜಿಪ್ಟ್ಗಳಿಗೆ ಹತ್ತಿರ ಆಗೋ ಹಾಗೆ ಇಂಪಾರ್ಟೆಂಟ್ ಲೊಕೇಶನ್ನಲ್ಲಿ the line ಸಿಟಿಯ ಅಂಚು ಸಿಗೋ ಥರ ಪ್ಲಾನ್ ಮಾಡಿದ್ರು. ಉತ್ತಮ ಪೋರ್ಟ್, ಒಳ್ಳೆ ಕನೆಕ್ಟಿವಿಟಿ ಮೂಲಕ ನಿಯೋಮನ್ನ ಗ್ಲೋಬಲ್ ಸಿಟಿ ಮಾಡೋಕೆ, ಹೊಸ ದುಬೈ ಮಾಡೋಕೆ, ಮಾಡ್ರನ್ ಆಗಿ, ಅಂದರೆ UAE Dubai ಇದೆ, ಹಾಗೆ ಸೌದಿಗೊಂದಿರಲಿ ಅಲ್ಟ್ರಾ ಮಾಡ್ರನ್ ಸಿಟಿ ಅಂತ ಪ್ಲಾನ್ ಮಾಡಿದ್ರು. ಅರ್ಬನ್ ಲೈಫ್ನಲ್ಲಿ ಕ್ರಾಂತಿ ಮಾಡ್ತೀವಿ, ವೆಸ್ಟರ್ನ್ ಕಂಟ್ರೀಸ್ ನಾಚಿ ತಲೆ ತಗ್ಗಿಸ್ಬೇಕು ಹಾಗೆ ಮಾಡ್ತೀವಿ, ದೇಶ ವಿದೇಶಗಳಿಂದ ಹೂಡಿಕೆ, ಇನೋವೇಷನ್ ಸೆಳೆಯೋಕೆ ಇದನ್ನು ಮಾಡ್ತಾ ಇದ್ದೀವಿ ಅಂತ ಸೌದಿ ಎದೆ ತಟ್ಕೊಂಡು ಹೇಳಿತ್ತು.
ಲೈನ್ ಸಿಟಿ ಒಳಗೆ ಕಾರ್ಲೆಸ್ ಓಡಾಟ, 5 ನಿಮಿಷ ದೂರದಲ್ಲಿ ಸಿಟಿ ಜೀವನಕ್ಕೆ ಬೇಕಾದ ಎಲ್ಲ ಫೆಸಿಲಿಟೀಸ್ ಅನ್ನು ಒದಗಿಸೋಕೆ ಪ್ಲಾನ್ ಮಾಡಿದ್ರು. ಈ ಯೋಜನೆ ಅನೌನ್ಸ್ ಆದಾಗ ಇಡೀ ಜಗತ್ತು ಸೌದಿ ಕಡೆಗೆ ತಿರುಗಿ ನೋಡಿತ್ತು. ಆದರೆ ಇದರ ಭವ್ಯತೆಗೆ ತಕ್ಕಂತೆ ದುಬಾರಿಯಾಗಿ ಈ ಪ್ರಾಜೆಕ್ಟ್ ಸೌದಿಗೆ ಕೈ ಸುಟ್ಟಿದೆ. ಈ ಪ್ರಾಜೆಕ್ಟ್ ಬಗ್ಗೆ ಹಲವು ವಿಚಾರಗಳನ್ನು ಅಮೆರಿಕದ ವಾಲ್ ಸ್ಟ್ರೀಟ್ ಜರ್ನಲ್ ರಿಪೋರ್ಟ್ ಮಾಡಿದೆ. ಅಂಗೈ ಕೊಟ್ರೆ ಮುಂಗೈನೇ ನುಂಗ್ತಾ ಇದೆ ನಗರ. ಸ್ನೇಹಿತರೆ, ಇಡೀ ನಿಯೋಮ್ ಪ್ರಾಜೆಕ್ಟ್ನಲ್ಲಿ the line ನಗರದ ಜೊತೆಗೆ ನಿಯೋಮ್ ಬೇ ತೀರದ ಅಭಿವೃದ್ಧಿ, ಏರ್ಪೋರ್ಟ್, ಕೈಗಾರಿಕಾ ಪ್ರದೇಶ, ಸ್ಕೀಯಿಂಗ್ ಫೆಸಿಲಿಟಿ, ರೆಸಾರ್ಟ್, ಸಾವಿರಾರು ಎಕರೆ ಕೃಷಿ ಭೂಮಿ ಸೇರಿ ಒಟ್ಟು 26,500 ಎಕರೆ ಪ್ರದೇಶದಲ್ಲಿ ನಿರ್ಮಾಣ ಆಗುವ ಹಲವು ಪ್ರಾಜೆಕ್ಟ್ಗಳು ಸೇರಿವೆ. ಬಹಳ ಸಖತ್ತಾಗಿ ಕಂಡಿತ್ತು ಇದು. ಪೇಪರ್ನಲ್ಲಿ, ಸ್ಕೆಚಸ್ಸಲ್ಲಿ, ಡ್ರಾಯಿಂಗ್ಸಲ್ಲಿ, ಗ್ರಾಫಿಕ್ ವಿಡಿಯೋಗಳಲ್ಲಿ ಹಿಂಗೆ ಬರುತ್ತೆ ಸಿಟಿ ಅಂತ ಹೇಳಿ ಕಂಪ್ಯೂಟ್ರಲ್ಲಿ ಮಾಡಿದಾಗ ಒಳ್ಳೆ ವಾವ್ ಅನಿಸಿತ್ತು, ಸೈಫೈ ಮೂವಿ ಥರ. ಆದರೆ ಅದನ್ನು ರಿಯಾಲಿಟಿಗೆ ಇಳಿಸಬೇಕಾದ್ರೆ ಖಜಾನೆ ಹರಿದು ಹೋಗುತ್ತೆ ಅನ್ನೋದು ಸೌದಿಗೆ ಈಗ ಗೊತ್ತಾಗಿದೆ. ದಿ ಲೈನ್ನ 105 ಮೈಲಿ ಅಂದರೆ 168 ಕಿಲೋಮೀಟರ್ ಉದ್ದದ ಅವಳಿ ಕಟ್ಟಡಗಳ ಮೊದಲ 10 ಮೈಲಿಯನ್ನು $500 ಬಿಲಿಯನ್ ಖರ್ಚಲ್ಲಿ ಕಟ್ಟೋಕೆ ಪ್ಲಾನ್ ಮಾಡಲಾಗಿತ್ತು. ಆದರೆ 1.5 ಮೈಲಿಗೆನೆ ಸುಮಾರು $100 ಬಿಲಿಯನ್ ಖರ್ಚಾಗಿದೆ. ಈಗ ಉಳಿದ 8.5 ಮೈಲಿಗೆ 2 ಟ್ರಿಲಿಯನ್ ಅಂದರೆ ಬ್ರೆಜಿಲ್ GDPಗಿಂತ ಹೆಚ್ಚು ಹಣ ಖರ್ಚಾಗುತ್ತೆ ಅಂತ ಹೇಳಲಾಗ್ತಿದೆ. ಹಾಗಾಗಿ ಸೌದಿಯ ಬಜೆಟ್ ಕಿತ್ಕೊಂಡು ಹೋಗಿದೆ. ಅವರ ಬಜೆಟ್ಗೂ ಅವ್ರು ಹಾಕಿದ ಲೆಕ್ಕಾಚಾರಕ್ಕೂ ಆಗ್ತಾ ಇರೋ ಖರ್ಚಿಗೂ ಸಂಬಂಧನೇ ಇಲ್ಲ. ಆ ರೀತಿ ದುಡ್ಡು ಹೊಳೆ ರೀತಿ ಹರಿದು ಹೋಗಿ ಸಮುದ್ರ ಸೇರ್ತಾ ಇದೆ. ಮಿಲಿಟರಿ ಬಳಸಿ ಜಾಗ ಒತ್ತುವರಿ. ಸ್ನೇಹಿತರೆ, ಈ ಪ್ರೆಸ್ಟೀಜಿಯಸ್ ಪ್ರಾಜೆಕ್ಟ್ಗೆ ಇನ್ನೊಂದು ಕರಾಳ ಮುಖ ಇದೆ ಅನ್ನೋ ವಿಚಾರ ಕೂಡ ಹರಿದಾಡ್ತಾ ಇದೆ. ನಗರ ನಿರ್ಮಾಣಕ್ಕೆ ಬರೋ ಅಡೆತಡೆಗಳ ವಿರುದ್ಧ ಸೌದಿ ಆಡಳಿತ ಮಾರಕ ಕ್ರಮ ತಗೊಂಡಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಲೈನ್ ನಗರದ ದಾರಿಯಲ್ಲಿ ಬದುಕು ಕಟ್ಕೊಂಡಿದ್ದ ಹೊವೆತತ್ ಬುಡಕಟ್ಟು ಜನರನ್ನ ಖಾಲಿ ಮಾಡಿಸೋಕೆ ಸೌದಿ ಆಡಳಿತ ತಮಗೆ ಆದೇಶ ನೀಡಿದ್ದಾಗಿ ಸೌದಿಯ ಮಾಜಿ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಸೌದಿಯಿಂದ ಗಡಿಪಾರಾಗಿ UKನಲ್ಲಿ ಆಶ್ರಯ ಪಡೆಯೋಕೆ ಹೋಗಿರೋ Col Rabih Alenezi ಅನ್ನೋರು ಈ ಆರೋಪಗಳನ್ನು ಮಾಡಿದ್ದಾರೆ. ಒತ್ತಾಯಪೂರ್ವಕವಾಗಿ ಜನರನ್ನ ಖಾಲಿ ಮಾಡಿಸಿರುವುದರ ಜೊತೆಗೆ ಇದರ ವಿರುದ್ಧ ಪ್ರತಿಭಟಿಸಿದ ವ್ಯಕ್ತಿಯೊಬ್ಬರನ್ನ ಗುಂಡು ಹಾರಿಸಿ ಹತ್ಯೆ ಮಾಡಲಾಗಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. 2023ರ ಮೇನಲ್ಲಿ ಮೂವರು ಹೊವೆತತ್ ಬುಡಕಟ್ಟು ಯುವಕರನ್ನ ಭಯೋತ್ಪಾದನಾ ಆರೋಪದಲ್ಲಿ ಗಲ್ಲಿಗೇರಿಸಲಾಯಿತು ಅನ್ನೋ ಆರೋಪಗಳನ್ನು ಕೂಡ ಮಾಡಲಾಗಿತ್ತು. ಅಲ್ಲದೆ ಸುಮಾರು 47 ಮಂದಿಯನ್ನ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದು ಹಲವರ ಮೇಲೆ ಭಯೋತ್ಪಾದನೆಯ ಕೇಸ್ ಹಾಕಿದ್ದಾರೆ ಅಂತ ಕೂಡ ವರದಿಯಾದವು. ಇವುಗಳಿಗೆ ಪುಷ್ಟಿ ಕೊಡುವಂತೆ BBC analyse ಮಾಡಿರೋ ಸ್ಯಾಟಲೈಟ್ ಇಮೇಜ್ಗಳಿಂದ ಹಲವಾರು ಹಳ್ಳಿಗಳು, ಅಲ್ಲಿರುವ ಆಸ್ಪತ್ರೆ, ಶಾಲೆಗಳ ಸಮೇತ ನಾಶ ಆಗಿರೋದು ಗೊತ್ತಾಗಿದೆ. ಮೇಲಾಗಿ ಈಗಷ್ಟೇ ಖುದ್ದು UK ಉಪಪ್ರಧಾನಿ Oliver Dowden ಸೌದಿ ನಾಯಕರ ಜೊತೆ ಈ ವಿಚಾರದ ಬಗ್ಗೆ ಪ್ರಶ್ನೆ ಮಾಡಿ ಮಾತುಕತೆ ಕೂಡ ನಡೆಸಿದ್ದಾರೆ. ಕಾಂಟ್ರಾಕ್ಟ್ಗಳು ರದ್ದು, ಆರ್ಕಿಟೆಕ್ಟ್ಗಳು ಕಣ್ಮರೆ. ಸೌದಿ ಆಡಳಿತ ಗ್ರಾಮಗಳ ಮೇಲೆ ಬುಲ್ಡೋಸರ್ ಕ್ರಮ ತಗೊಂಡ ವಿಚಾರ ಮುನ್ನೆಲೆಗೆ ಬರ್ತಾ ಇದ್ದ ಹಾಗೆ Solar Water ಅನ್ನೋ ಹಸಿರು ಇಂಧನ ಕಂಪನಿ ತನ್ನ $100 ಮಿಲಿಯನ್ ಕಾಂಟ್ರಾಕ್ಟ್ ಅನ್ನ ಕ್ಯಾನ್ಸಲ್ ಮಾಡಿಕೊಂಡಿದೆ. ಈ ಸಂಸ್ಥೆ ನಿಯೋಮ್ನಲ್ಲಿ ಡಿಸ್ಯಾಲಿನೇಷನ್ ಪ್ಲಾಂಟ್ ಅಂದರೆ ಸಮುದ್ರದ ನೀರನ್ನ ಶುದ್ಧೀಕರಿಸಿ ಜನ ಬಳಕೆಗೆ ಯೋಗ್ಯವಾಗಿ ಮಾಡೋ ಪ್ಲಾಂಟ್ ನಿರ್ಮಾಣ ಮಾಡ್ತಾ ಇತ್ತು. ಆದರೆ ಮಾನವ ಹಕ್ಕುಗಳ ಉಲ್ಲಂಘನೆ ವಿಚಾರ ಕೇಳಿ ಬರ್ತಾ ಇದ್ದ ಹಾಗೆ ಈ ಕಂಪನಿ ಕಾಂಟ್ರಾಕ್ಟ್ ಅನ್ನ ಬೇಡ ನಮಗಿದು ಅಂತ ಹೇಳಿ ಬಿಸಾಕ್ ಹೋಗಿದೆ. ನಿಯೋಮ್ನ ವೆಬ್ಸೈಟ್ನಲ್ಲಿ ಈಗಲೂ 250ಕ್ಕೂ ಅಧಿಕ ಮೇಜರ್ ಕೆಲಸಗಾರರ ವೇಕೆನ್ಸಿ ಹಾಗೆ ಉಳ್ಕೊಂಡಿದೆ, ಖಾಲಿ ಇದೆ. ಈ ಪ್ರಾಜೆಕ್ಟ್ ಶುರುವಾದಾಗ ಅದರ ಅಡ್ವೈಸರಿ ಬೋರ್ಡ್ನಲ್ಲಿದ್ದ ಬ್ರಿಟಿಷ್ ಆರ್ಕಿಟೆಕ್ಟ್ ನಾರ್ಮನ್ ಫೋಸ್ಟರ್ ಹಾಗೂ ಗೂಗಲ್ ಸೈಡ್ವಾಕ್ ಲ್ಯಾಬ್ಸ್ನ CEO Don ಡಾಕ್ಟರಾಫ್ ಈಗ ಈ ಬೋರ್ಡ್ನಲ್ಲಿಲ್ಲ. ಪ್ರಾಜೆಕ್ಟ್ ಶುರುವಾದಾಗ ಇದ್ದ ಇನ್ನೂ ಹಲವು ಫೇಮಸ್ ಅಡ್ವೈಸರ್ಗಳು ಈ ಬೋರ್ಡ್ನಿಂದ ಈಗ ಕಣ್ಮರೆಯಾಗಿದ್ದಾರೆ. ಸರಿಯಾದ ಪ್ಲಾನಿಂಗ್ ಇಲ್ಲ. The line ನ ಅವಳಿ ಕಟ್ಟಡಗಳ ಆರ್ಕಿಟೆಕ್ಚರಲ್ ಡಿಸೈನ್ ಫೈನಲ್ ಆಗೋಕ್ಕೂ ಮುಂಚೆ ಅದಕ್ಕೆ ಅಡಿಪಾಯ ಹಾಕಲಾಗಿತ್ತು. ಪ್ರಿನ್ಸ್ ಸಲ್ಮಾನ್ಗೆ ಪ್ರಾಜೆಕ್ಟ್ನ ಬೆಳವಣಿಗೆ ತೋರಿಸೋಕೆ ಆರ್ಕಿಟೆಕ್ಟ್ಗಳು ಸ್ವಲ್ಪ ಬೇಗನೆ ಕೆಲಸ ಶುರು ಹಚ್ಕೊಂಡ್ಬಿಟ್ಟಿದ್ರು. ಓ ನೋಡಿ ಕೆಲಸ ಆಗ್ತಿದೆ ಅಂತ, ಯುವರಾಜ ಅಲ್ಲ ಚೂರು ಎತ್ಸೋಣ ಮೇಲಕ್ಕೆ, ಇವ್ರನ್ನ ಸ್ವಲ್ಪ ಎತ್ತಣ ಅಂತ ಹೇಳಿ. ಆದರೆ ನಗರ ನಿರ್ಮಾಣಕ್ಕೆ ಬೇರೊಂದು ಸ್ಥಳ ಸೆಲೆಕ್ಟ್ ಆಗಿದ್ರಿಂದ ಹಳೆ ಫೌಂಡೇಶನ್ ವೇಸ್ಟ್ ಆಗೋಯ್ತು. ಏನು ಅಲ್ಲಿ ಕೆಲಸ ಮಾಡೋ ಕಾರ್ಮಿಕರಿಗೆ ಮನೆ ನಿರ್ಮಿಸಿಕೊಡೋಕೆ ಸುಮಾರು $5 ಬಿಲಿಯನ್ ಖರ್ಚು ಮಾಡಲಾಗಿದೆ. ಆದರೆ ಇವುಗಳ ನಿರ್ಮಾಣದಲ್ಲೂ ದೂರದೃಷ್ಟಿಯ ಕೊರತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಈ ಕಟ್ಟಡಗಳನ್ನ ಲೈನ್ನ ಅವಳಿ ಕಟ್ಟಡಗಳು ಹಾದು ಹೋಗೋ ದಾರಿಯಲ್ಲೇ ಕಟ್ಟಲಾಗಿದೆ. ಈಗ ಅವುಗಳನ್ನ ಡೆಮಾಲಿಷನ್ ಮಾಡಬೇಕಾಗಿದೆ ಅಂತ ವಾಲ್ ಸ್ಟ್ರೀಟ್ ಜರ್ನಲ್ ವರದಿ ಮಾಡಿದೆ. ಎಂಥ ಕಾಮನ್ ಸೆನ್ಸ್ ಕೊರತೆ ನೋಡಿ ಇಲ್ಲಿ. ಸಿಟಿದು ಪ್ಲಾನಿಂಗ್ ಎಲ್ಲಿ ಹಾದು ಹೋಗುತ್ತೋ ಅಲ್ಲಿ ಮುಂಚೆ ಕಾರ್ಮಿಕರಿಗಿರಕ್ಕೆ ಮನೆ ಕಟ್ಕೊಟ್ಟಿದ್ದಾರೆ. ಆಮೇಲೆ ಗೊತ್ತಾಗಿದೆ ಓ ಸಿಟಿ ಇಲ್ಲೇ ಬರುತ್ತೆ ಅಂತ ಹೇಳಿ ಈಗ ಅದನ್ನು ಡೆಮಾಲಿಷನ್ ಮಾಡೋದಂತೆ. ಅಲ್ಲದೆ 450 ಎಕರೆ ಪ್ರದೇಶದಲ್ಲಿ ಸಮುದ್ರ ಮಟ್ಟದಿಂದ 50 ಅಡಿ ಆಳದ ಪಿಟ್ ತೆಗೆಯಲಾಗಿದೆ. ಹಡಗುಗಳನ್ನು ನಿಲ್ಲಿಸೋ ಮರೀನಾ ನಿರ್ಮಾಣ ಮಾಡೋಕೆ ಪಿಟ್ ತೆಗೆಯಲಾಗಿದೆ. ಆದರೆ ಇಲ್ಲಿ ತೆಗೆದ ಮಣ್ಣನ್ನು ತಗೊಂಡು ಹೋಗಿ ವಾಟರ್ ವೇ ನಿರ್ಮಾಣ ಮಾಡಬೇಕಾಗಿರೋ ಜಾಗದಲ್ಲಿ ಡಂಪ್ ಮಾಡಲಾಗಿದೆ. ಆಮೇಲೆ ಗೊತ್ತಾಗಿದೆ ಓ ಇಲ್ಲಿ ವಾಟರ್ ವೇ ಬರುತ್ತೆ ಅಂತ. ಈಗ ಮತ್ತಲ್ಲಿಂದ ಮಣ್ಣನ್ನ ಅಗದು ಬೇರೆ ಕಡೆಗೆ ಶಿಫ್ಟ್ ಮಾಡೋಕೆ ಒದ್ದಾಡ್ತಿದ್ದಾರೆ. ಈ ರೀತಿ ಪ್ರಾಜೆಕ್ಟ್ ಡಿಸೈನರ್ಗಳು ಬೇಕಾಬಿಟ್ಟಿ ವರ್ತಿಸಿ ಪ್ರಿನ್ಸ್ ಸಲ್ಮಾನ್ ರ ಡ್ರೀಮ್ ಪ್ರಾಜೆಕ್ಟ್ಗೆ ಹಳ್ಳ ತೋಡಿದ್ದಾರೆ. ಸ್ನೇಹಿತರೆ, ಆಗ್ಲೇ ಹೇಳಿದ ಹಾಗೆ 170 ಕಿಲೋಮೀಟರ್ ಉದ್ದದ ನಗರದ ಬದಲು ಈಗ ಕೇವಲ 2.4 ಕಿಲೋಮೀಟರ್ ಉದ್ದದ ನಗರ ನಿರ್ಮಾಣ ಮಾಡೋ ಗುರಿಯನ್ನ ಹೊಂದಲಾಗಿದೆ ಅಷ್ಟೇ. 170 ಕಿಲೋಮೀಟರ್ ಅಲ್ಲಿ 2.4 ಕಿಲೋಮೀಟರ್ ಅಲ್ಲಿ ಈಗ ಅಂದ್ರೆ ಏನ್ ಪ್ಲಾನ್ ಹಾಕೊಂಡಿದ್ರು ಅದರಲ್ಲಿ ಬರೀ 2-3% ಅಷ್ಟೇ ಈಗ ಲಿಮಿಟ್ ಆಗ್ತಿದ್ದಾರೆ. 100% ಗುರಿ ತಲುಪೋದು ಯಾವಾಗ? ಇಂಪಾಸಿಬಲ್ ಅನ್ನೋ ರೀತಿ ವಾತಾವರಣ ಇದೆ. ಜಗತ್ತಿನ ಅತಿದೊಡ್ಡ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ ನೆಲಕಚ್ಚಿ ಜಗತ್ತಿಗೆ ಆಶ್ಚರ್ಯ ಮೂಡಿಸುವ ಹಂತದಲ್ಲಿದೆ. ಈ ಪ್ರಾಜೆಕ್ಟ್ ಈಗ ಜಾರಿಗೆ ತರೋಕಾಗದ ಒಂದು ಫ್ಯಾಂಟಸಿ ತರ ಕಾಣಿಸ್ತಾ ಇದೆ. ಅನೌನ್ಸ್ ಆದಾಗ ಎಷ್ಟು ಸೈಫೈ ಅನಿಸಿತ್ತು, ಅನಿಮೇಷನ್ ವಿಡಿಯೋಗಳಲ್ಲಿ ಹೇಗೆ ಭಯಂಕರವಾಗಿ ಕಂಡಿತ್ತು, ಈಗ ಓ ವಿಡಿಯೋಗೆ ಮಾತ್ರ ಸೀಮಿತನ ಅನ್ನೋ ರೀತಿ ಆಗೋಗಿದೆ. ಸೌದಿ ಈಗ ಈ ಪ್ರಾಜೆಕ್ಟ್ಗೆ ಹೂಡಿಕೆ ತರೋಕ್ಕೂ ಪ್ರಪಂಚ ಎಲ್ಲ ಸುತ್ತಾಡ್ತಾ ಇದೆ. ನಿಯೋಮ್ ಪ್ರಾಜೆಕ್ಟ್ನ ಅಧಿಕಾರಿಗಳು ಏಪ್ರಿಲ್ನಲ್ಲಿ ಚೀನಾ, ಹಾಂಗ್ಕಾಂಗ್ಗಳಿಗೆ ಭೇಟಿ ನೀಡಿ ರೋಡ್ ಶೋ ನಡೆಸಿ ಫಂಡ್ ರೈಸಿಂಗ್ ಮಾಡೋಕ್ಕೆ NEOM City ಗೆ ಹೂಡಿಕೆಗೆ ಎಲ್ಲ ಕೇಳ್ತಾ ಓಡಾಡ್ತಿದ್ದಾರೆ. ಸೌದಿಯ ರಿಚ್ ಶೇಖ್ಗಳು, ಎಲ್ಲಕ್ಕಿಂತ ಹೆಚ್ಚಾಗಿ ಲೈನ್ ಸಿಟಿಯ ಪ್ಲಾನರ್ಗಳೇ ಈ ನಗರಕ್ಕೆ ಜನರು ಬರಲ್ಲ ಅಂತೆಲ್ಲ ಹೇಳಿಕೆ ಕೊಡೋಕೆ ಶುರು ಮಾಡಿದ್ದಾರೆ. 1640 ಅಡಿ ಕಟ್ಟಡಗಳ ಮಧ್ಯದಲ್ಲಿ ಸ್ವಾಭಾವಿಕವಾಗಿ ಬೆಳಕಿಲ್ಲದೆ ಬದುಕೋದಕ್ಕೆ ಕೆಲವರು ಇಷ್ಟಪಡೋದಿಲ್ಲ.
ಈ ನಗರದಲ್ಲಿ ಜೀವನ ಮಾಡೋದು ಪ್ರಾಣಿಗಳ ಬೋನ್ನಲ್ಲಿ ಇರೋ ಥರ ಫೀಲ್ ಕೊಡುತ್ತೆ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಾಜೆಕ್ಟ್ನಲ್ಲಿ ಇನ್ವಾಲ್ವ್ ಆಗಿದ್ದ ಬ್ರಿಟಿಷ್ ಆರ್ಕಿಟೆಕ್ಟ್ ಪೀಟರ್ ಕುಕ್ ಈ ಪ್ರಾಜೆಕ್ಟ್ ಅನ್ನ ಅದ್ಭುತ ಅಸಂಬದ್ಧತೆ ಅಂತ ಕರೆದಿದ್ದಾರೆ. ಕಟ್ಟಡಗಳ ಎತ್ತರದ ನಿರ್ಧಾರ ಮೂರ್ಖತನ ಮತ್ತು ಅವಿವೇಕತನದಿಂದ ಕೂಡಿದೆ ಅಂತ ಹೇಳಿದ್ರು. ಈ ನಗರದ ಡಿಸೈನ್ ಹೊರ ಬಂದಾಗಿನಿಂದಲೂ ಸಾಕಷ್ಟು ಟೀಕೆ ಗುರಿಯಾಗಿದೆ. ನಗರಗಳ ನಿರ್ಮಾಣ ಬೆಳವಣಿಗೆಯಾಗಿರೋ ಇತಿಹಾಸದ ವಿರುದ್ಧವೇ Saudi Arabia ಯುದ್ಧ ಮಾಡ್ತಿದೆ ಅಂತ ಆರ್ಕಿಟೆಕ್ಟ್ಗಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಸೌದಿಯ famous crown prince Mohammed bin Salman, ಪಟ್ಟದ ಯುವರಾಜ ಮೊಹಮ್ಮದ್ ಬಿನ್ ಸಲ್ಮಾನ್ರ ಡ್ರೀಮ್ ಪ್ರಾಜೆಕ್ಟ್ ಸೌದಿಯನ್ನ ಮಾಡರ್ನ್ ಸೂಪರ್ ಪವರ್ ಮಾಡಬೇಕು, ಬರೀ ಆಯಿಲ್ ಮೇಲೆ ಡಿಪೆಂಡ್ ಆಗಿದ್ದಾರೆ ಅನ್ನೋ ಹಣೆಪಟ್ಟಿಯನ್ನು ಕಳಚಬೇಕು, ಸಾಮಾಜಿಕವಾಗೂ ಸುಧಾರಣೆ ಮಾಡಬೇಕು, ಆರ್ಥಿಕವಾಗೂ ಕ್ರಾಂತಿ ಮಾಡಬೇಕು, ಮಾಡರ್ನ್ ಸೌದಿಯ ಆರ್ಕಿಟೆಕ್ಟ್ ಆಗಬೇಕು ಅನ್ನೋ ಕನಸಿಗೆ ಮೊದಲ ದೊಡ್ಡ ಚಾಲೆಂಜ್ ಈಗ ದೊಡ್ಡ ಗಂಭೀರ ಸವಾಲಾಗಿ ಅವ್ರ ಮುಂದೆ ನಿಂತ್ಕೊಂಡಿದೆ. ಇದನ್ನು ಹೇಗೆ ಫೇಸ್ ಮಾಡ್ತಾರೆ ಅನ್ನೋ ಕುತೂಹಲ ಇದೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.